ಇನ್ನು ಕೇರಳದಲ್ಲಿನ ಭೂ ದುರಂತದ ಬೆನ್ನಲ್ಲೇ ಮತ್ತೊಂದು ಕಡೆ ಹಿಮಾಚಲ ಪ್ರದೇಶ ಹಾಗೆ ಉತ್ತರಾಖಂಡದಲ್ಲೂ ಮೇಘಸ್ಫೋಟವಾಗಿದ್ದು ಈವರೆಗೂ ಹದಿಮೂರು ಮಂದಿ ಉಸಿರು ಚೆಲ್ಲಿದ್ದಾರೆ. ದೆಹಲಿ ಎನ್ಸಿಆರ್ ವ್ಯಾಪ್ತಿಯಲ್ಲಿ ಮುಂಗಾರು ಮಳೆ ಹತ್ತು ಮಂದಿಯನ್ನ ಬಲಿ ಪಡೆದುಕೊಂಡಿದೆ. ಸಂಸತ್ ಭವನದಲ್ಲಿ ಮಳೆಯಿಂದಾಗಿ ಆ ಸಂಸತ್ ಭವನ ಸೋರಿಕೆ ಆಗ್ತಾ ಇದೆ. ಉತ್ತರ ಭಾರತದಲ್ಲಿ ವರುಣಾರ್ಭಟ ಹೇಗಿದೆ, ಬನ್ನಿ ನೋಡೋಣ.
ನಾಶ, ಸರ್ವನಾಶ. ಕಣ್ಣೆದುರೇ ದೊಡ್ಡ ಕಟ್ಟಡವೇ ನೆಲಕ್ಕುರುಳಿ ಬಿಟ್ಟು. ಕೇರಳದಲ್ಲಿನ ಭೂದುರಂತ ಇನ್ನೂ ಹಸಿಯಾಗಿರುವಾಗಲೇ ಹಿಮಾಚಲ ಪ್ರದೇಶ ಹಾಗೂ ಉತ್ತರಾಖಂಡ್ನಲ್ಲಿ ಮೇಘಸ್ಫೋಟ ಮತ್ತೊಂದು ಆಘಾತ ನೀಡಿದೆ. ಆಟಿಕೆಯಂತೆ ಕುಸಿದು ಬಿದ್ದ ಮೂರಂತಸ್ತಿನ ಕಟ್ಟಡ, ಹೌಹಾರಿದ ಜನ. ಅಬ್ಬಬ್ಬಾ, ಮೂರಂತಸ್ತಿನ ಕಟ್ಟಡ ಆಟಿಕೆ ವಸ್ತು ಬಿದ್ದಂತೆ ಕುಸಿದು ಬೀಳ್ತಿರೋ ಈ ದೃಶ್ಯ ಪ್ರಕೃತಿ ವೈಪರೀತ್ಯದ ಭಯಾನಕತೆಗೆ ಸಾಕ್ಷಿಯಾಗಿದೆ. ಹಿಮಾಚಲ ಪ್ರದೇಶದಲ್ಲಿ ಮೇಘಸ್ಫೋಟದಿಂದಾಗಿ ಅಲ್ಲಿನ ಜನಜೀವನವೇ ಅಲುಗಾಡ್ತಿದೆ. ಕುಲು ಜಿಲ್ಲೆಯ ಮಣಿಕಾರನ್ ಗುಡ್ಡ ಪ್ರದೇಶದಲ್ಲಿ ಬೃಹತ್ ಕಟ್ಟಡವೊಂದು ಕುಸಿದು ಬಿದ್ದಿದೆ. ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದ ಪಾರ್ವತಿ ನದಿ ಅಪಾಯದ ಮಟ್ಟ ಮೀರಿ ಹರಿಯುತ್ತಿದೆ. ಹೀಗಾಗಿ ನದಿ ಪಾತ್ರದಲ್ಲಿದ್ದ ಕಟ್ಟಡಗಳು ನೆಲಸಮವಾಗಿದೆ. ಹೆದ್ದಾರಿಯನ್ನೇ ಸ್ವಾಹ ಮಾಡಿದ ಜಲರಕ್ಕಸ, ಸಂಪರ್ಕ ಬಂದ್. ಬುಂಟೋರ್ ಪ್ರದೇಶದಲ್ಲಿನ ಭಯಾನಕ ದೃಶ್ಯ ನೋಡಿ. ಹೆದ್ದಾರಿ ಪಕ್ಕದಲ್ಲೇ ಪಾರ್ವತಿ ನದಿ ಅಬ್ಬರ ಎಲ್ಲೆ ಮೀರಿದೆ. ನೀರಿನ ಸೆಳೆತಕ್ಕೆ ಹೊಸದಾಗಿ ನಿರ್ಮಾಣ ಮಾಡಿದ್ದ ರಸ್ತೆ ಕೊಚ್ಚಿ ಹೋಗಿದೆ. ಮಲಾನಾ ಜಲಾಶಯ ಡ್ಯಾಮೇಜ್, ಬೆಟ್ಟಗಳ ನಡುವೆ ಪ್ರವಾಹ. ಕುಲುವಿನ ಬುಂಟಾರ್ನಲ್ಲಿ ವಿದ್ಯುತ್ ಯೋಜನೆಗಾಗಿ ಕಟ್ಟಿರುವ ಮಲಾನಾ ಡ್ಯಾಂ ಡ್ಯಾಮೇಜ್ ಆಗಿದ್ರಿಂದ ಪ್ರವಾಹ ಕಲ್ಲು ಬಂಡೆಗಳ ಜತೆ ಕೆಸರನ್ನು ಹೊತ್ಕೊಂಡು ಬಂದಿದೆ. ಮಂಡಿ ಜಿಲ್ಲೆಯಲ್ಲಿ ಬಿಹಾಸ್ ನದಿಗೆ ಕಟ್ಟಲಾಗಿರುವ ಪಾಂಡೋ ಡ್ಯಾಂನಲ್ಲಿ ನೀರಿನ ಮಟ್ಟ ಹೆಚ್ಚಳವಾಗಿದೆ. ಗುಡ್ಡ ಪ್ರದೇಶದಲ್ಲಿ ಸಿಲುಕಿದ್ದವರ ರಕ್ಷಣೆಗೆ ಎನ್ಡಿಆರ್ಎಫ್ ಸಿಬ್ಬಂದಿ ಹರಸಾಹಸ ಪಡುವಂತಾಯಿತು.
ಕೇವಲ ಹಿಮಾಚಲ ಪ್ರದೇಶ ಮಾತ್ರವಲ್ಲ, ಉತ್ತರಾಖಂಡ್ನಲ್ಲೂ ಮಳೆ ಸಾಕಷ್ಟು ಅವಾಂತರ ಸೃಷ್ಟಿಸಿದೆ. ಹರಿದ್ವಾರದ ನದಿಯಿಂದ ಹಠಾತ್ ಪ್ರವಾಹ ಉಂಟಾಗಿದ್ರಿಂದ ಟ್ರಕ್ಕೊಂದು ಪ್ರವಾಹದಲ್ಲಿ ಸಿಲುಕಿದೆ. ಹಿಮಾಚಲ ಪ್ರದೇಶ ಹಾಗೂ ಉತ್ತರಾಖಂಡ್ನಲ್ಲಿನ ಮೇಘಸ್ಫೋಟದಿಂದಾಗಿ ಈವರೆಗೆ ಹದಿಮೂರು ಮಂದಿ ಬಲಿಯಾಗಿದ್ದಾರೆ. ದೆಹಲಿ ಎನ್ಸಿಆರ್ನಲ್ಲಿ ಭಾರೀ ಮಳೆಗೆ ಹತ್ತು ಮಂದಿ ಬಲಿ. ಮರಣ ಮಳೆಯ ಅಬ್ಬರಕ್ಕೆ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಸಾಲು ಸಾಲು ಅವಾಂತರ ಸೃಷ್ಟಿಯಾಗಿದೆ. ದೆಹಲಿ ಹಾಗೂ ಎನ್ಸಿಆರ್ನಲ್ಲಿ ಮಳೆ ಸಂಬಂಧಿತ ಅವಘಡಗಳಲ್ಲಿ ಹತ್ತು ಮಂದಿ ಬಲಿಯಾಗಿದ್ದಾರೆ. ಇನ್ನು ನೂತನ ಸಂಸತ್ ಭವನದಲ್ಲೂ ಮಳೆಯಿಂದ ಸೋರಿಕೆಯಾಗಿದೆ. ಇದಕ್ಕೆ ವಿಪಕ್ಷ ನಾಯಕರು ಕೇಂದ್ರ ಸರ್ಕಾರದ ವಿರುದ್ಧ ಟೀಕೆ ಮಾಡಿದ್ರು. ಬಳಿಕ ಈ ಬಗ್ಗೆ ಮಾಹಿತಿ ನೀಡಿದ ಲೋಕಸಭಾ ಸಚಿವಾಲಯ, ಭಾರೀ ಮಳೆಯಿಂದ ಸಂಸತ್ ಭವನದ ಲಾಬಿಯಲ್ಲಿ ಉಂಟಾದ ಸಣ್ಣ ಸೋರಿಕೆಯನ್ನ ಸರಿಪಡಿಸಲಾಗಿದೆ ಎಂದು ತಿಳಿಸಿದೆ. Bureau report, T V nine.